ಕಿಟ್ಟಲ್ಗೂ ಕರ್ನಾಟಕಕ್ಕೂ ಒಂದು ಅವಿನಾಭಾವವಾದಂಥ ಸಂಬಂಧ ಇದೆ. ಅವರ ಪದಕೋಶ ಎಲ್ಲರ, ನಮ್ಮ ಕನ್ನಡಿಗರ ಎಲ್ಲರ ಮನಸ್ಸಿನಲ್ಲೂ ಕೂಡ ಮೂಡಿದೆ. ಕನ್ನಡವನ್ನು ಹೊರ ಜಗತ್ತಿಗೆ ಪ್ರಚಾರಪಡಿಸಿದಂಥ ವ್ಯಕ್ತಿಗಳಲ್ಲಿ ಯಾರಪ್ಪ ಅಂದರೆ ಜರ್ಮನಿಯ ಸಂಜಾತ ಜಾರ್ಜ್ ಫರ್ಡಿನೆಂಟ್ ಕಿಟಲ್ ಅವರು. ಇವರು ಇಲ್ಲಿ ಬಂದು ನಮ್ಮ ದೇಶದಲ್ಲೇ ಉಳ್ಕೊಂಡು ಕನ್ನಡವನ್ನು ಕಲಿತು ಕನ್ನಡವನ್ನು ಬೇರೆ ಬೇರೆ ಭಾಷೆಗಳಿಗೆ ತರ್ಜುಮೆ ಮಾಡಿದಂಥ ವ್ಯಕ್ತಿಗಳಲ್ಲಿ ಈ ಕಿಟಲ್ ಕೂಡ ಒಬ್ಬರು. ಅವ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅಂದರೆ ಅವ್ರು ಬರೋದಕ್ಕಿಂತ ಮುಂಚೆ, ಇಲ್ಲಿ ಬರೋದಕ್ಕಿಂತ ಮುಂಚೆ ತುಂಬ ಭಾಷೆಗಳನ್ನು ಕೂಡ ಅವರು ಕಲ್ತಿದ್ರು. ಇಲ್ಲಿ ಇಂಗ್ಲೀಷ್ ಇರ್ಬೋದು, ಅವರು ಕನ್ನಡ ಅಧ್ಯಯನ ಆರಂಭಿಸಿ ಕನ್ನಡದ ಜೊತೆಗೆ ಸಂಸ್ಕೃತ, ತುಳು, ಮಲಯಾಳಂ ಭಾಷೆಗಳನ್ನು ಇಲ್ಲಿ ಪರಿಚಯವನ್ನು ಮಾಡಿಕೊಂಡ್ರು. ಅದ್ರ ಜೊತೆಗೆ ಇಂಗ್ಲೀಷ್ ಮತ್ತು ಈಬ್ರು ಅಂತಕ್ಕಂಥ ಭಾಷೆ ಅವರಿಗೆ ಅಲ್ಲಿಂದ ಬರಬೇಕಾದ್ರೆ ಗೊತ್ತಿತ್ತು. ಅದ್ರ ಬಗ್ಗೆ ನಾನು ಬರೆದಿದ್ದೇನೆ. ಅಲ್ಲಿಯ ನಂತರ ಅಲ್ಲಿಯ ಶಿಕ್ಷಣ ಕ್ರಮ ಹೇಗಿದೆ ಅಂತಂದರೆ ನೋಡಿ, ನಮ್ಮ ದೇಶದಲ್ಲಿ PUನೇ ಅವರಿಗೆ ಒಂದು ನಿರ್ಣಯವಾಗಿರ್ತಕ್ಕಂಥದ್ದು. ಆದರೆ ಜರ್ಮನಿನಲ್ಲಿ 4ನೇ ತರಗತಿಗೇ ಒಂದು ನಿರ್ಣಯವಾದಂಥ, ಅಂದರೆ ಅಲ್ಲಿ ಜಮ್ನೇಷಿಯಂ ಅನ್ನೋದು ಒಂದು, ರಿಯಲ್ ಶೂಲೆ, ಮೆಟಲ್ ಶೂಲೆ ಅಂತಕ್ಕಂಥ ಮೂರು ಭಾಗವನ್ನು ಮಾಡ್ಕೊಳ್ತಾರೆ. ಅಂದರೆ ಅವರು ಎ ಗ್ರೇಡ್ ಯಾರು ಬರ್ತಾರೋ ಅವ್ರನ್ನ ಜಮ್ನೇಷಿಯಂ, ಅಂದರೆ ಜಮ್ನೇಷಿಯಂ ಅಂತಂದರೆ ಈ ವಿದ್ಯಾರ್ಥಿಗಳು ವೈದ್ಯರಾಗಿ ಅಥವಾ ಇಂಜಿನಿಯರ್ ಆಗಿ ಮುಂದುವರಿಸಲಿಕ್ಕೆ ಸಾಧ್ಯ ಇದೆ. ಎರಡನೇದು ರಿಯಲ್ ಶೂಲೆ ಅಂತ ಅನ್ನೋದು, ಅಲ್ಲಿ ಮಕ್ಕಳು ಡಿಪ್ಲೊಮೊ, ನರ್ಸಿಂಗು ಈ ಥರದನ್ನು ವಿಜ್ಞಾನ ವಿದ್ಯಾರ್ಥಿಗಳಾಗಿ ಹೊರಹೊಮ್ಮೋದು. ಅಂದರೆ ಅವ್ರ ಡಿಸ್ಟಿಂಕ್ಷನ್ಗಿಂತ ಸ್ವಲ್ಪ ಕಡಿಮೆ ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಮತ್ತು ಮೂರನೇ ದರ್ಜೆ ಯಾರಪ್ಪ ಅಂತಂದರೆ ಮಿಟಲ್ ಶೂಲೆ ಅಂತಕ್ಕಂಥವ್ರು. ಈ ವಿದ್ಯಾರ್ಥಿಗಳು ಅಂದರೆ ಸ್ವಲ್ಪ ಕಡಿಮೆ ಜ್ಞಾನ ಇರ್ತಕ್ಕಂಥವ್ರು. ಇವ್ರಿಗೆ ಏನಪ್ಪ ಅಂತಂದರೆ ITI ಮಾಡ್ತಕ್ಕಂಥದ್ದು, ಪ್ಲಂಬಿಂಗ್ ತರಬೇತಿ, ಡ್ರೈವಿಂಗ್ ತರಬೇತಿ, ಬೇಕ್ರಿ ಮಾಡ್ತಕ್ಕಂಥದ್ದು, ಈ ಥರದನ್ನು ತರಬೇತಿಯನ್ನು ಕೊಡಲಿಕ್ಕೆ ಅವರು ಅವತ್ತಿಂದನೇ ಪ್ರಾರಂಭ ಮಾಡ್ತಾರೆ. ಈಗ ಉದಾಹರಣೆಗೆ ಈಗ ನಮ್ಮ ಮೊಮ್ಮಗಳು ಅಲ್ಲಿ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಈಗ ಅವಳು ಡಿಸ್ಟಿಂಕ್ಷನ್ ಬಂದಿದ್ದಾಳೆ. ಬಂದಿರೋದ್ರಿಂದ ಇದು ಅವರ ನಿರ್ಣಾಯಕವಾಗಿರ್ತಕ್ಕಂಥ. ಈಗ ಮತ್ತೆ ಅವರಿಗೆ ಬೇರೆ ಸ್ಕೂಲ್ಗಳಿಗೆ ಹೋಗ್ತಕ್ಕಂಥ ಅವಕಾಶ ಇದೆ. ಅಲ್ಲಿ ಶಿಕ್ಷಣ ಹೇಗಿದೆಯಪ್ಪ ಅಂತಂದರೆ ತುಂಬ ಚೆನ್ನಾಗಿದೆ. ಅಂದರೆ ಅಲ್ಲಿ ಜರ್ಮನಿ ಭಾಷೆಯನ್ನು ಪ್ರಥಮ ಭಾಷೆಯಾಗಿ ತೆಗೆದುಕೊಂಡ್ರೆ ಉಚಿತವಾದಂಥ ಶಿಕ್ಷಣವನ್ನು ಅಲ್ಲಿ ಕೊಡ್ತಾರೆ. ಅದರಿಂದ ಅಲ್ಲಿ ಶಿಕ್ಷಣ ನಮ್ಮ ದೇಶದಾಗೇ ಚೆನ್ನಾಗಿದೆ. ಅಂದರೆ ಉಚಿತವಾದಂಥ ಶಿಕ್ಷಣವನ್ನು ನಮ್ಮ ದೇಶಕ್ಕಿಂತ ಕಡಿಮೆ, ಅಂದರೆ ನಮ್ಮಲ್ಲಿ ವ್ಯಾಪಾರೀಕರಣ ಇದೆ, ಅಲ್ಲಿ ಅಷ್ಟೊಂದು ಇರೋದಿಲ್ಲ. ಅದೊಂದು ಇದೆ. ಮತ್ತು ನಾನು ನಂತರ ಇಟಲಿಗೆ ಹೋಗಬೇಕಾದಂಥ ಅವಕಾಶ ಸಿಕ್ತು ನನಗೆ. ಇಟಲಿಗೆ ಹೋದಂಥ ಸಮಯದಲ್ಲಿ ಫ್ರಾನ್ಸ್ ಅಂತ ಹೇಳ್ತೇನೆ, ರೋಮ್ನಲ್ಲಿ ಬರಬೇಕಾದ್ರೆ ಅಲ್ಲಿ ನನಗೆ ಗೊತ್ತಾಗಿದ್ದು ಅಂತಂದರೆ ಗೆಲಲಿಯೋ. ನಾನು ಆ ಗೆಲಲಿಯೋ ಬಗ್ಗೆ ನಮ್ಮ ಗೈಡು ನನಗೆ ಜರ್ಮನಿನಲ್ಲಿ ವಿವರಣವನ್ನು ಕೊಡ್ತಾ ಹೋಗ್ತಾನೆ. ಆದರೆ ಅವನು ಹೇಳಬೇಕಾದ್ರೆ ನನಗೆ ಚೆಕ್ ಅಂತ ಗೊತ್ತಾಗ್ತದೆ, ಗೆಲಲಿಯೋ ಅಂತ ಅಂತ ಹೇಳಿ ಅದನ್ನು ಅವನ ಒಂದು ಸ್ಟ್ಯಾಚು ತೋರಿಸ್ತಾನೆ. ಅಂದರೆ ಅವರಿಗೆ ಅಷ್ಟೊಂದು ಏನು ರಾಜ ಮರ್ಯಾದೆಯನ್ನು ಕೊಟ್ಟು ಅದನ್ನು ಏನು ಮಾಡಿರಲಿಲ್ಲ. ಯಾಕೆ ಅಂತಂದರೆ ಗೆಲಿಲಿಯೋ ಅವನು ಏನಂತಂದರೆ ಅವತ್ತಿನ ಕಾಲದಲ್ಲಿ ಅವತ್ತಿನ ಪಾದ್ರಿಗಳು ಅವ್ರಿಗೇನಿದೆ ಅಂದರೆ ಅರಿಸ್ಟಾಟಲ್ ಏನು ಹೇಳ್ತಾನೋ ಅವನು ಅದೇ ವೇದವಾಕ್ಯ ಆಗಿರ್ತದೆ. ಅರಿಸ್ಟಾಟಲ್ ಏನು ಅವತ್ತಿನ ಕಾಲದಲ್ಲಿ ಅವನು ಸೂರ್ಯನ ಭೂಮಿಯ ಸುತ್ತ ಸೂರ್ಯ ಸುತ್ತಾನೆ, ಉಳಿದ ನಕ್ಷತ್ರಗಳು ಸುತ್ತವೆ ಅಂತಕ್ಕಂಥ ಮಾಹಿತಿಯನ್ನು ಅವನು ಕೊಟ್ಟಿದ್ದಾನೆ. ಈ ಗೆಲಲಿಯೋ ಮಾತ್ರ ಅವನು ಅದನ್ನು ಒಪ್ಪೋದಿಲ್ಲ. ಕೋಪರ್ನಿಕಸ್ ಏನು ಹೇಳಿದಂಥ ವಾದವನ್ನು ಇವನು ಸಂಶೋಧನೆಯನ್ನು ಮಾಡಿ ಅವನು ಎಲ್ಲರಿಗೂ ಪರಿಚಯವನ್ನು ಮಾಡ್ತಾನೆ. ಆ ಒಂದು ದೃಷ್ಟಿಯಿಂದ ಗೆಲಲಿಯೋ ಕೂಡ ನನಗೆ ಇಷ್ಟ ಆಯಿತು. ಅದು ಅವರಿರ್ತಕ್ಕಂಥ ಫ್ಲೋರೆನ್ಸ್ ಅಂತಕ್ಕಂಥ ಒಂದು ನಗರದಲ್ಲಿ ಆ ಒಂದು ಏನಿದೆ ಸ್ಟ್ಯಾಚ್ಯೂ ಇದೆ. ಸ್ಟ್ಯಾಚ್ಯೂ ಅಂತಂದರೆ ಅವನ ಸಮಾಧಿ ಇರ್ತಕ್ಕಂಥ ಸ್ಥಳ ಇದೆ. ಗೆಲಲಿಯೋ ಬಗ್ಗೆಯೂ ಕೂಡ. ಮತ್ತು ಇನ್ನು ಅನೇಕ ಜನ, ಇವು ನಾನು ನೆಕ್ಸ್ಟ್ ಮುಂದೆ ಹೋದರೆ ಅನೇಕ ಜನಗಳನ್ನು ನಾನು ನೋಡ್ಬೋದು. ಅಲ್ಲಿಯ ಒಂದು ಶಿಕ್ಷಣವನ್ನು ನಾನು ಅಭ್ಯಾಸ ಮಾಡ್ಬೋದು. ಮತ್ತು ಅಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಸ್ವಚ್ಛತೆ ಬಹುಶಃ ನಾನು ಫ್ರಾನ್ಸಲ್ಲ, ಬ್ರೆಮನ್ ಅಂತಕ್ಕಂಥ ಒಂದು ಸ್ಟೇಟ್ ಇದೆ ಅಲ್ಲಿ. ಅಲ್ಲಿಂದ ನಮ್ಮ ಮಗಳಿದ್ದಂಥ ಸ್ಥಳಕ್ಕೂ ಅಲ್ಲಿಗೆ ಒಂದು 300 ಕಿಲೋಮೀಟ್ರು ಆಗ್ತದೆ. ಅಲ್ಲಿ ಒಂದು ಸ್ಟ್ಯಾಚುನಲ್ಲಿ, ಒಂದು ಸರ್ಕಲ್ನಲ್ಲಿ, ನಮ್ಮ ಸರ್ಕಲ್ನಲ್ಲಿ ಏನಾದ್ರು ಒಂದು ಯಾರ್ದಾರು ಒಬ್ಬ ವ್ಯಕ್ತಿಗಳ ಫೋಟೋಗಳನ್ನು ಹಾಕಿ ಇಟ್ವಿ ಅಲ್ವ. ಇಂಥ ಸರ್ಕಲ್ಲು, ಇದು ಕೆಂಗಲ್ ಹನುಮಂತಯ್ಯ ಸರ್ಕಲ್ಲು ಅಥವಾ ಈ ಬೇರೆ ಬೇರೆ ಅಲ್ವ ಹೆಸರು ಹೇಳ್ತೀವಲ್ಲ, ಹಾಗೆ ಒಂದು ಸರ್ಕಲ್ನಲ್ಲಿ ಒಂದು ಕತ್ತೆ, ಕತ್ತೆಯ ಮೇಲೆ ಒಂದು ನಾಯಿ, ಅದರ ಮೇಲೆ ಒಂದು ಬೆಕ್ಕು, ಬೆಕ್ಕಿನ ಮೇಲೆ ಒಂದು ಹುಂಜ, ಇದು ಸ್ಟ್ಯಾಚು ಇದೆ. ನನಗೆ ಅಲ್ಲಿ ಒಂದು 3-4 ಸರಿ ಹೋದೆ, ಅದು ಅರ್ಥನೇ ಆಗಲಿಲ್ಲ. ಯಾಕೆ ಈ ಸ್ಟ್ಯಾಚು ಇದೆ, ನಮ್ಮ ದೇಶದಲ್ಲಿ ಈ ಥರ ಸ್ಟ್ಯಾಚುಗಳು ಎಲ್ಲಿ ಇಲ್ವಲ್ಲ ಅಂತ ನನಗೆ ಆಶ್ಚರ್ಯ ಆಯಿತು. ಆಮೇಲೆ ನನಗೆ ಯೋಚನೆ ಮಾಡ್ತಾ ಮಾಡ್ತಾ ನಮ್ಮ ಜರ್ಮನಿ ದೇಶದವ್ರು ಏನಪ್ಪ ಅಂತಂದರೆ ಮೊದಲನ ಆದ್ಯತೆ ಕೊಡ್ತಕ್ಕಂಥದ್ದು ಸ್ವಚ್ಛತೆಗೆ. ಸ್ವಚ್ಛತೆ ಅಂತಂದರೆ ನೋಡಿ, ಡಾಂಕಿ ಅಂದರೆ ಕತ್ತೆ, ಕತ್ತೆ ದಾರಿನಲ್ಲಿ ಹೋಗ್ತಕ್ಕಂಥ ಎಲ್ಲ ಈ ಗಿಡಗಳನ್ನು ತಿನ್ನುತ್ತೆ, ಆಮೇಲೆ ಪೇಪರ್ ತಿನ್ನುತ್ತೆ, ಎಲ್ಲನೂ ಒತ್ಕೊಂಡು ಹೋಗ್ತದೆ. ಹಾಗೆ ಅಲ್ಲಿ ಜನ ಒಂದು ಕತ್ತೆ ಹಾಗೆ ಸ್ವಚ್ಛತೆಯನ್ನು ಮಾಡ್ತಕ್ಕಂಥದ್ದು. ಅಂದರೆ ನೋಡಿ, ನಮ್ಮ ದೇಶದಲ್ಲಿ ಸೊಳ್ಳೆಗಳಿದೆ, ಸೊಳ್ಳೆಗಳಿಂದ ಅನೇಕ ರೋಗಗಳು ಬರ್ತದೆ. ಆದರೆ ಅಲ್ಲಿ ನಾವು ಸೊಳ್ಳೆಗಳನ್ನು ನೋಡೋದಿಲ್ಲ, ನೊಣಗಳನ್ನು ನೋಡಲ್ಲ, ಜೇನು ನೊಣಗಳನ್ನು ಮಾತ್ರ ನೋಡ್ತೀವಿ ನೋಡಿ.
ಹಾಂ, ಆಮೇಲೆ ಹಾಗೆ ಎರಡನೇದು ಏನು ಅಂದರೆ ನಾಯಿ. ನೋಡಿ, ಒಂದು ಮೊದಲನೇದು ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡ್ತಾರೆ. ಎರಡನೇದು ನೋಡಿ ನಾಯಿ. ನಾಯಿ ಅಂತಂದರೆ ನೋಡಿ, ನಾವು ನಾಯಿಯನ್ನು, ಒಂದು ನಾಯಿ ಇವತ್ತು ಬಿಸ್ಕೆಟ್ ಹಾಕಿದರೆ ಅಥವಾ ಊಟ ಕೊಟ್ಟರೆ ಅಥವಾ ನಮ್ಮ ಜೀವನ ಪೂರ್ತಿ ಅದು ನಮಗೆ ದಾಸನಾಗಿರ್ತದೆ. ಅಂದರೆ ಅದು ನಮ್ಮ ರಕ್ಷಣೆಯನ್ನು ಮಾಡ್ತದೆ. ಹಾಗೆ ದೇಶದ ರಕ್ಷಣೆ ಅವರಿಗೆ ಮುಖ್ಯವಾಗಿ ಬೇಕಾಗಿರೋದೇನಪ್ಪ ಅಂತಂದರೆ ದೇಶದ ರಕ್ಷಣೆ ಬೇಕು. ಅದಕ್ಕೋಸ್ಕರ ಆ ನಾಯಿಯ ಒಂದು ಸಿಂಬಲನ್ನು ಅಲ್ಲಿಟ್ಟಿದ್ದಾರೆ. ಮೂರನೇದೇನು ಅಂತಂದರೆ ಬೆಕ್ಕು. ಆ ಬೆಕ್ಕನ್ನು ಹಾಕಿ ಇಟ್ಟಿದ್ದಾರೆ ಅಂತಂದರೆ ಬೆಕ್ಕು ಸಂಜೆ ರಾತ್ರಿ ಸಮಯದಲ್ಲಿ ನೋಡಿ ಅದರ ಕಣ್ಣುಗಳು ಎಷ್ಟೊಂದು ಚಕ್ಷತೆಯಿಂದ ನಿಮಗೆ ಕಾಣಿಸ್ತದೆ, ಬ್ರೈಟ್ನೆಸ್ಸು.
ಹೊಳಪು.
ಹಾಗೆ ಅಂದರೆ ಅದಕ್ಕೆ ಒಂದು ಕಲ್ಪನಾ ಶಕ್ತಿ ಅಂತ ಹೇಳ್ತಾರೆ, ಬಹುಶಃ ಡ್ರೀಮ್ ಅಂತ ಏನು ಹೇಳ್ತಾರೆ. ಅಂದರೆ ಆ ರೀತಿ ಅವರ ಜನಗಳು ದೇಶದ ಬಗ್ಗೆ, ಅಭಿವೃದ್ಧಿಯ ಬಗ್ಗೆ ಚಿಂತನೆಯನ್ನು ಮಾಡಬೇಕು ಅಲ್ವಾ, ದೂರದೃಷ್ಟಿ ಇರಬೇಕು ಅಂತಕ್ಕಂಥ ಸಿಂಬಲ್ಲು ಆ ಬೆಕ್ಕಿನಲ್ಲಿದೆ. ಆಮೇಲೆ ಮೇಲೆ ಇರ್ತಕ್ಕಂಥ ಕೊನೆಯದು ಯಾವುದಪ್ಪ ಅಂತಂದರೆ ಒಂದು ಹುಂಜ. ಆ ಒಂದು ಹುಂಜನ ಸಿಂಬಲ್ ಏನಿದೆ ಅಂದರೆ ಸಮಯ ಪಾಲನೆ ಅಂತ. ನೋಡಿ, ಇವತ್ತು ನೀವು ಒಂದು ಹುಂಜನನ್ನು ನೀವು ಸಾಕಿದರೆ ಇವತ್ತು ಏನು ಯಾವ ಸಮಯದಲ್ಲಿ ಆ ಹುಂಜ ಕೂಗುತ್ತೆ, ಬೆಳಗಿನ ಜಾವದಲ್ಲಿ 3:45 4 ಗಂಟೆಗೆ ಕೂಗಿದರೆ ಮತ್ತೆ ನಾಳೆನೂ ಕೂಡ ಅದೇ ಸಮಯಕ್ಕೆ ಒಂದು ನಿಮಿಷನೂ ಕೂಡ ವ್ಯತ್ಯಾಸ ಆಗಲ್ಲ. ಅದೇ ರೀತಿ ಅವರು ಕೂಡ ದೇಶದ ಜನ ಸಮಯ ಪಾಲನೆಯನ್ನು ಮುಖ್ಯವಾಗಿ ಪ್ರಮುಖವಾಗಿ ಮಾಡ್ತಾರೆ. ಸಮಯ ಪಾಲನೆ ಇದ್ದರೆ ಮಾತ್ರ ಏನು ಬೇಕಾದ್ರೂ ನಾವು ಸಾಧನೆಯನ್ನು ಮಾಡ್ಬೋದು ಅಂತ. ಬಹುಶಃ ನಾನು ಹೋಗ್ತಾಯಿದ್ದೆ ಬೆಳಗ್ಗೆ ಎದ್ದು, ನಾನು 5:30 5:45 ಹೋದರೆ ಅವರು ಸೈಕಲ್ನಲ್ಲಿ ಹೋಗ್ತಾಯಿದ್ರು. ಹೋಗೋರು ಎಲ್ಲಿಗೆ, ಫ್ಯಾಕ್ಟ್ರಿಗಳಿಗೆ ಕೆಲಸ ಮಾಡಲಿಕ್ಕೆ ಎಲ್ಲ. ಫ್ಯಾಕ್ಟ್ರಿ ಅಷ್ಟೊಂದು ಅವರಿಗೆ ಶಿಸ್ತು ಸಂಯಮ ಇದೆ. ಅಂದರೆ ಆ ದೇಶ ನೋಡಿ, ಅಷ್ಟೊಂದು ಶ್ರೀಮಂತವಾದಂಥ ರಾಷ್ಟ್ರ ಇದ್ದರೂ ಕೂಡ ಪ್ರತಿ ಮನೆಯಲ್ಲೂ ಸೈಕಲ್ ಇರ್ತದೆ. ಸೈಕಲ್ನ ಹೆಚ್ಚು ಬಳಸ್ತಾರೆ. ಟೂ ವೀಲ್ಸ್, ನಾವು ಸ್ಕೂಟಿ ಮತ್ತಿನ್ನು ಗೇರ್ ಗಾಡಿಗಳನ್ನು ಅವರು ಹೆಚ್ಚು ಬಳಸೋದೇ ಇಲ್ಲ. ಅದು ಬಿಟ್ಟರೆ ಟ್ರಾಮ್ ಬಳಸ್ತಾರೆ ಮತ್ತು ಬಸ್ಸುಗಳನ್ನು ಬಳಸ್ತಾರೆ. ಅದರಿಂದ ಆ ದೇಶದ ಒಂದು ಇದಕ್ಕೆ ಏನಕ್ಕೆ ಅಭಿವೃದ್ಧಿಗೆ ಈ 4 ಸಿಂಬಲ್ಗಳ ಅವಶ್ಯಕತೆ ಇದೆ. ಇವೆಲ್ಲವನ್ನು ಕೂಡ ಈ ಪುಸ್ತಕದಲ್ಲಿ ನಾನು ದಾಖಲೆ ಮಾಡಿದ್ದೀನಿ. ಜುಪಿಟ್ಸೆ ಅಂತಕ್ಕಂಥ ಒಂದು ಸ್ಥಳ ಇದೆ ಅಲ್ಲಿ. ಜುಪಿಟ್ಸೆ ಅಂತಂದರೆ ಅಲ್ಲಿ ನೋಡಿ, ಜುಪಿಟ್ಸೆ ಅದು top of the German, top of the German. ಅಲ್ಲಿ ಬಹುಶಃ ಹೋದರೆ ನಮ್ಮ ಆಕ್ಸ್ಬರ್ಗ್ನಿಂದ ಒಂದು 150-200 ಕಿಲೋಮೀಟ್ರ್ ಹೋದರೆ ಅಲ್ಲಿಂದ ಒಂದು ಮೇಲಕ್ಕೆ ಹೋಗ್ಬೋದು. ಅದೇ ಎಷ್ಟಪ್ಪ ಅಂದರೆ 3 ದೇಶದ ಒಂದು ಪಾಯಿಂಟ್. ಒಂದು ಆ ಕಡೆ ಆಸ್ಟ್ರಿಯಾ, ಈ ಕಡೆ ಜರ್ಮನ್, ಆ ಕಡೆ ಸ್ವಿಟ್ಜರ್ಲ್ಯಾಂಡ್, ಈ 3 ದೇಶದ ಟಾಪ್. ಆ ರೀತಿ ಇದು ಜರ್ಮನ್ನಲ್ಲಿ ಇದೆ ಟಾಪ್ ಆಫ್ the. ಅದನ್ನು ಕೇಬಲ್ನಲ್ಲಿ ಹೋಗಬೇಕು. ಅದು ಕೂಡ ಅದ್ರ ಬಗ್ಗೆಯೂ ಕೂಡ ನಾನು ಇಲ್ಲಿ ಬರ್ತೀನಿ. ಮತ್ತು ಅಲ್ಲಿ ಫಸ್ಟು ಮುಖ್ಯವಾಗಿ ಬೇಕಾಗಿರೋದು ಪ್ರತಿಯೊಂದು ದೇಶದಲ್ಲೂ, ನಮ್ಮ ದೇಶದಲ್ಲಿ ಏನಪ್ಪ ಅಂತಂತಂದರೆ ಹಾಕಿ ನಮ್ಮ ರಾಷ್ಟ್ರೀಯ ಗೇಮ್ ಏನಪ್ಪ ಅಂತಂದರೆ ಹಾಕಿ ಅಲ್ವಾ. ಹಾಕಿ ಯಾವ ಶಾಲೆಯಲ್ಲೂ ಹಾಕಿನ ಇಟ್ಕೊಂಡಿರಲ್ಲ, ಅವ್ರು ಸ್ಟಿಕ್ ಕೊಡ್ತದಿಲ್ಲ. ಆದರೆ ಜರ್ಮನಿನಲ್ಲಿ ಫುಟ್ಬಾಲ್ ಪ್ರತಿಯೊಂದು ಮನೆಯಲ್ಲೂ ಫುಟ್ಬಾಲ್ ಇರ್ತದೆ, ಶಾಲೆಯಲ್ಲೂ ಫುಟ್ಬಾಲ್ ಇರ್ತದೆ.
ಫುಟ್ಬಾಲ್ ಫುಟ್ಬಾಲ್.
ಫುಟ್ಬಾಲಿಗೆ ಬೇಕಾದಂಥ ಒಂದು ಗ್ರೌಂಡ್ಸ್ ಮಾಡ್ಕೊಂಡಿರ್ತಾರೆ. ಮತ್ತು ಅಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ, ಅಲ್ಲಿ ಸಾಮಾನ್ಯವಾಗಿ ಒಂದು ಸ್ಟೇಡಿಯಂ, ಒಂದು ಊರಿದೆ ಅಂತಂದರೆ ಸ್ಟೇಡಿಯಮ್ಮಿಗೆ ಮಹತ್ವ ಕೊಡ್ತಾರೆ, ಮತ್ತು ಚರ್ಚಿಗೆ ಮಹತ್ವವನ್ನು ಕೊಡ್ತಾರೆ. ಇಷ್ಟು. ಈಗ ನೋಡಿ, ಇನ್ನು ಹಿಟ್ಲರ್ ಬಗ್ಗೆಯೂ ಕೂಡ ನಾನು ಬರೆದಿದ್ದೀನಿ, ಹಿಟ್ಲರು ಕಾಲದಲ್ಲಿ. ಆಮೇಲೆ ಇನ್ನೊಂದು ರೋಮ್ನ ಕಲೋಸಿಯಂ ಅಂತಕ್ಕಂಥ ಒಂದು ಇದೆ.
ಹಾಂ ಹಾಂ, ಮಾತಾಡಿ ಮಾತಾಡಿ.
ಅವನು ಅಲ್ಲಿ ಇಲ್ಲಿ ಕಲೋಸಿಯಂ ಅಂತಕ್ಕಂಥದ್ದು ಅಲ್ಲಿ ಯಾರಪ್ಪ ಅಂತಂದರೆ ವೆಸ್ಪಾನಿಯನ್ ಸಾಮ್ರಾಟ ಅಂತಕ್ಕಂಥವನು ಕ್ರಿಸ್ತಶಕ 70ರಿಂದ 76ರಲ್ಲಿ ಅದನ್ನು ಕಟ್ಟಬೇಕು ಅಂತ ಪ್ರಾರಂಭ ಮಾಡ್ದ. ಅಷ್ಟೇ ಅವನಿಗೆ ಸಾಧ್ಯ ಆಗಲಿಲ್ಲ, ಅವನು ಸತ್ತೋಗ್ತಾನೆ. ನಂತರ ಈ ಟೈಟಸ್ ಅಂತಕ್ಕಂಥವನು ಅವನ ಮಗ ಅದನ್ನು ಪ್ರಾರಂಭ ಮಾಡ್ತಾನೆ. ಅದು ಏನಿತ್ತು ಅಂತಂದರೆ, ಒಂದು ಕಾಲದಲ್ಲಿ ಆ ಕಲೋಸಿಯಂನಲ್ಲಿ ಗ್ರೀಕರ ಕಾಲದಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ, ಮನೋರಂಜನೆಗೆ ಇದ್ದಂಥದ್ದು. ಅದು ನಂತರ ಹೆಂಗೆ ಬದಲಾಗ್ತದೆ ಅಂತಂತಂದರೆ ಕ್ರೂರ ಒಂದು ವೃತ್ತಿಗೆ ಕನ್ವರ್ಟ್ ಆಗಿಬಿಡ್ತದೆ. ಅಂದರೆ ಅಲ್ಲಿ ಯಾರು ತಪ್ಪು ಮಾಡಿದ್ದಾನೆ ಅಂತಂದರೆ ಅವನನ್ನು ಜೈಲಿಗೆ ಹಾಕಿದ್ದಾರೆ ಅಂತಂದರೆ, ಅವನು ಕೈದಿ ಅಂತಂದರೆ, ಅವನು ಅಲ್ಲಿಂದ ಬಚಾವಾಗಬೇಕು ಅಂತಂದರೆ ಒಬ್ಬನಿಂದ ಯಾರು ಸ್ಟ್ರಾಂಗ್ ಇದ್ದಾನೋ ಅವನ ಜೊತೆ ಯುದ್ಧ ಮಾಡಬೇಕು, ಕುಸ್ತಿ ಮಾಡಬೇಕು. ಅವನು ಗೆದ್ದರೆ ಅವನು ಬಚಾವ್, ಇಲ್ಲ ಅಂತಂದರೆ ಅವನನ್ನು ಬಿಡುಗಡೆ ಇಲ್ಲ, ಅವನನ್ನು ಅಲ್ಲೇ ಸಾಯಿಸ್ಬಿಡ್ತಾರೆ. ಆದರೆ ಇಲ್ಲಿ ಒಬ್ಬ ಕೈದಿ ಅವನೇನು ಮಾಡ್ತಾನೆ ಅಂದರೆ, ಅವನ ಹೆಸರು ಸ್ಪಾಟ್ಕರ್ಸ್ ಅಂತಕ್ಕಂಥವನು. ಅವನೊಬ್ಬ ಗುಲಾಮ. ಅವನಿಗೆ ಒಬ್ಬ ಖಡ್ಗಮಲ್ಲನನ್ನು ಪ್ರತಿಸ್ಪರ್ಧಿಯಾಗಿ ನೇಮಿಸ್ತಾರೆ. ಅವನು ಹೋರಾಟ ಮಾಡ್ತಾನೆ ಇರ್ತಾನೆ. ಅವನು ಸ್ಪಾಟ್ಕರ್ಸನ ಎದುರಾಳಿ ಅವನ ಕೈನಿಂದ ಖಡ್ಗ ಜಾರಿಗೆ ಬೀಳ್ತದೆ, ಅವನು ನಿರಾಯುಧನಾಗ್ತಾನೆ. ಆದರೆ ಅವನು ಕೊಲ್ಲಬೇಕು, ಆದರೆ ಇವನು ಕೊಲ್ಲೋದಿಲ್ಲ. ಅವನ ವಿಶ್ವಾಸ ಇಬ್ಬರೂ ಸೇರಿಕೊಂಡು ಆ ಒಂದು ಇದನ್ನೇ ಬದಲಾಯಿಸ್ಬಿಡ್ತಾರೆ. ಅವರೇ ತಿರುಗಿ ಬೀಳ್ತಾರೆ ಆ ಯಾರು ಆ ಆಡಳಿತದ ವಿರುದ್ಧವಾಗಿ.
ಹ್ಞೂ ಹ್ಞೂ.
ಆ ಒಂದು ವಿಷಯದ ಇದನ್ನು ಕೂಡ ನಾನು ಕಲೋಸಿಯಂ ಅಂತಂತಂದರೆ ಬಹುಶಃ ಇಲ್ಲಿ ಚಿತ್ರ ತೋರಿಸಿದ್ದೀನಿ. ಇದು ಹೇಗಿಪ್ಪ ಅಂತ ಒಂದು ಆಂಪಿಟೇಟ್ ಇದ್ದಂಗೆ,
ಹಾಂ, ಹೌದು ಹೌದು
ಇದು ಹೇಗಿದೆ ಅಂತಂದರೆ, ಇವಾಗ ಬಹುಶಃ ನಮ್ಮ ಭಾರತದಲ್ಲಿ ಹಾಳು ಹಂಪಿ ಹೇಗೆ ಹಾಳಾಗಿದೆಯೋ ಆ ರೀತಿಯಾಗಿ ಇವುದು ಕೂಡ ಹೋಗಿದೆ.
ಹೌದು.
ಆದರೆ ಇವಾಗ ಏನಪ್ಪ ಅಂತಂದರೆ ಇಲ್ಲಿ ಒಂದು ಮ್ಯೂಸಿಯಮ್ ಆಗಿ ಉಳ್ಕೊಂಡಿದೆ, ನೋಡ್ಬೋದು. ಇಷ್ಟು ಈ ಒಂದು ಪುಸ್ತಕದಲ್ಲಿ ಇನ್ನೂ ಕೂಡ ದಾಖಲೆಯನ್ನು ಮಾಡ್ತಕ್ಕಂಥದ್ದು ತುಂಬ ಇದೆ ಅಲ್ವಾ. ಈಗ ಈ ಒಂದು ಪುಸ್ತಕದ ಬೆಲೆ, ನನಗೆ ಈ ಪುಸ್ತಕ ಬರೀಲಿಕ್ಕೆ ಉತ್ತೇಜನ ಯಾರಪ್ಪ ಅಂತಂದರೆ, ನಾನು ಹೋಗ್ಬೇಕಾದ್ರೆ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಇವತ್ತು ನಮ್ಮ ಅಧ್ಯಕ್ಷರು ಯಾರಿದ್ದಾರೆ, ಎಲ್.ಎನ್. ಮುಕುಂದರಾಜ್ ಅಂತೇಳಿ ಸಾಹಿತ್ಯ ಪರಿಷತ್ತಿನ ಅವ್ರು ನಮ್ಮ ಸ್ನೇಹಿತರು. ನೀವು ಸುಮ್ಮನೆ ಹೋಗಬೇಡಿ, ಬರಬೇಕಾದ್ರೆ ಏನಾದ್ರು ಪುಸ್ತಕ ಒಂದು ದಾಖಲೆಯನ್ನು ತಗೊಬನ್ನಿ ಅಂತ ಹೇಳ್ತಾಯಿದ್ರು.
ಹಾಂ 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 ಓಕೆ.
ಅದ್ರ ಜೊತೆಗೆ ನಮ್ಮ ಈಚನೂರು ಇಸ್ಮಾಯಿಲ್ ಅವರು ಕೂಡ ಅಷ್ಟೇ, ವೆಂಕಟೇಶ್ ನೀವು ಸರಿ ಹೋಗ್ತಾಯಿದ್ದೀರಿ, ನೀವು ಹಾಗೆ ಬರಬೇಡಿ, ನೀವು ಒಂದು ಯಾವುದೋ ಒಂದು ಕ್ಯಾಮ್ರಾ ತಗೊಂಡೋಗಿ ಅದನ್ನೆಲ್ಲ ದಾಖಲೆ ತನ್ನಿ, ಪುಸ್ತಕ ಮಾಡಿ ಅನ್ನೋರು.
ಹಾಂ,
ಹಾಗೆ ನಮ್ಮ ಮೈಸೂರಿನಲ್ಲಿ ನನ್ನ ಫ್ರೆಂಡು ಒಬ್ಬರು ಪ್ರಕಾಶ್ ಅಂತ ಇದ್ದಾರೆ, ಅವರು ಕೂಡ ಅಷ್ಟೇ. ಇವರೆಲ್ಲ ಉತ್ತೇಜನದಿಂದ ನಾನು ಪುಸ್ತಕವನ್ನು ಬರೀಕಾಯಿತು. ಆವತ್ತಿನಿಂದ ನಾನು ಮತ್ತೆ ಬರಿತಾನೆ ಇದ್ದೀನಿ. ಮತ್ತು ಈಗ ಸುಮಾರು ಒಂದು 18 ಕತೆಗಳನ್ನು, ಸಣ್ಣ ಕತೆಗಳನ್ನು ಮಾಡಿದ್ದೀನಿ. ನಮ್ಮ ಶಂಕರಾನಂದವರು ಅದನ್ನು ಇನ್ನೇನು ಮುಂದಿನ ತಿಂಗಳಲ್ಲಿ ಬಿಡುಗಡೆ ಮಾಡೋಣ ಅಂತ ಹೇಳ್ತಾರೆ. ಈ ಒಂದು ಪುಸ್ತಕದ ಬೆಲೆ 160 ರೂಪಾಯಿ ಇದೆ. ಅದನ್ನು ನೀವು ಯಾರಾದರೂ ಅದನ್ನು ಕೊಡಬೇಕು ಅಂತಂದರೆ ಆಸಕ್ತಿ ಇದ್ದರೆ ಅದ್ರ ಬಗ್ಗೆ ನೋಡಿ, ನಾನು ಉಚಿತವಾಗಿ
ನೀವು ಯಾವ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಕಳಿಸ್ಕೊಡ್ತೀರಾ ಸರ್?
9448178503ಗೆ, 9448178503
ಇನ್ನೊಂದು ಸತಿ ಹೇಳಿ ಸರ್. ಹಾಂ, ಈ ನಂಬರ್ಗೆ ವಾಟ್ಸಪ್ ಮಾಡಿದ್ರೆ ಪುಸ್ತಕ ಕಳಿಸ್ಕೊಡ್ತೀರಾ?
ಮಾಡಿದರೆ ಒಂದು ಈ ಪುಸ್ತಕದ ಬೆಲೆ 160 ಇದೆ. ಅವ್ರು ಕಳಿಸಿದರೆ ನಾನು ಅದನ್ನು ಉಚಿತವಾಗಿ ಅದನ್ನು ಕಳಿಸ್ಕೊಡೋಣ.
ಕಳಿಸ್ಕೊಡ್ತಾ ಇದ್ದೀರಾ.
ಇದಕ್ಕೆ ನಾನು ಇಷ್ಟವರೆಗೆ ನನ್ನನ್ನು ಸಂದರ್ಶನ ಮಾಡೋದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಸೊ ನೀವು ಜರ್ಮನಿ ಜೊತೆಗೆ ಪ್ರವಾಸ ಕಥನ ಬೇರೆ ಬೇರೆ ದೇಶಗಳನ್ನ ನೋಡ್ಕೊಂಬಂದು ಅದನ್ನು ಒಂದು ಪುಸ್ತಕದಲ್ಲಿ ಕೂಡ ದಾಖಲಿಸಿದ್ದೀರಾ. ಅದ್ರ ಬಗ್ಗೆ ಸಾಕಷ್ಟು ವಿಚಾರ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಾ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು sir.
Okay, thank you sir, thank you sir.